ಎಲ್ಲಿ ಹೋಗ್ಯಾರ ಇವರು? ಹನುಮಂತ, ಶಿವರಾಜ, ಯೋ ಶಿವ, ಲೇ ಶಿವ.
ಓ.
ಲೇ ಹುಡುಗ ಬಾರ್ಲೆ, ಎಲ್ಲಿ ಹೋಗಿದಿ?
ಓ ಅಜ್ಜ, ಆರಾಮದಿ ಅಜ್ಜ?
ಸಂಪಾದನೆ.
ಊಟ ಮಾಡಿ ಬಂದೆ, ಹೋಗಿದ್ದೆ ಮಕ್ಕಳ ಮನೆಗೆ.
ಎಲ್ಲ ಬಾರಿ ಭರ್ಜರಿ ಮಾಡಿದ್ರು.
ನಾವು ಹೋಗಿ ಬಂದಿವಪ್ಪ.
ಪಾಡ ಅದಾರ.
ಭಾರಿ ಜೋರ್ ಮಾಡಿದ್ರು ನಮ್ದು.
ಹೌದಾ?
ಹೌದು, ಇನ್ನ ಹನುಮಂತಪ್ಪ ಕಾಣವಲ್ಲಲ್ಪ.
ಹುಚ್ಚ ಹನುಮ ಅದು ಎಲ್ಲಿ?
ಯಾರು ಬಂದ್ ನೋಡ್ತಿ, ಬರತ್ತ ನೋಡಲ್ಲಿ.
ಅಲ್ಲೇ ಅವನ ಹನುಮ.
ಏ ಅಜ್ಜ.
ಏ
ಏ ಅಜ್ಜ.
ಮನೆಗೆಲ್ಲ
ಆರಾಮದರ ಅಜ್ಜ? ನೀವು ಆರಾಮದಿರಿ?
ಶಿವ್ಯಾ.
ಆರಾಮದಪ್ಪ, ನೀ ಆರಾಮದಿಯಪ್ಪ?
ಏನಪ್ಪಾ ಹಿರಿಯರ
ಏ, ಎಲ್ಲ ಸಂಪ ಐತೆ ಅಜ್ಜ.
ಹಿರಿಯರ ಹಬ್ಬ ಎಲ್ಲ ಚಲೋ ಮಾಡ್ಯಾರ?
ಏ, ಚಲೋ ಐತೆ ಅಜ್ಜ.
ಏ ಅಲ್ರು, ನಮ್ಮ ಮನ್ಯಾಗ ಇಷ್ಟು ಸಂತೋಷ ಸಡಗರದಿಂದ ಮಾಡ್ಯಾರಂತ ಹಿರಿಯರ ಹಬ್ಬ.
ಏ.
ಏನ್ ಇವತ್ತು ನಮ್ಮ ಅಜ್ಜಗೆ, ನನಗೆ ಅಜ್ಜ ಅಂದ್ರೆ ನಾನ ಅಲ್ಲ.
ಹೌದು.
ನಮ್ಮ ಅಜ್ಜಗೆ ಎಡೆ ಹಾಕೋದಂತಂದು ಅದೇನು ಹುರುಪು, ಅದೇನು ಖುಷಿ. ಹಂಗ ಮನ್ಯಾಗ ಎಲ್ಲಿ ಬೇಕಾದಲ್ಲಿ ಸುಣ್ಣ ಬಣ್ಣ, ಲೈಟಿನ ಸರ.
ಜೋರ್ ಐತೆ ಹಂಗಾರೆ.
ಎಲ್ಲ ಹಿರಿಯರ ಫೋಟೋಕ್ಕೂ ಹೂವಿನ ಮಾಲಿ, ನಮ್ಮ ಮನೆ ದೇವರಿಗೆ ಹೂವಿನ ಮಾಲಿ, ಅದೇನ್ ಪೂಜಾ
ಅಲ್ಲಿ ಬಿ ಅವ್ರ ತಂದಾರ ಇವ್ನ?
ಇದು.
ಅಬ್ಬಾ, ಅಬ್ಬಾ, ಅಬ್ಬಾ. ಜೋರ್ ಐತಿ.
ಊಟ ಜೋರ್ ಐತಿ.
ನಮಗೇನಿಲ್ಲಪ್ಪ, ನಾವು ಅವ ನಮ್ಮ ಹಳೆ ಮಾಮೂಲಿ ಹಾಕ್ಬಿಡಾರ.
ಅಲ್ಲೋ, ನಾವು ಏನು ದಿನ ಮನುಷ್ಯರಂಗಿರ್ತವೆ? ಇಲ್ಲ.
ಯಾವಾಗಾರ ಒಮ್ಮೆ.
ವರ್ಷಕ್ಕೊಂದ್ಸಲ ಮನುಷ್ಯ.
ಜಮೀನ್ದಾರ್ ವಂಶಪ್ಪ.
ಏ,
ಪ್ರೀತಿಲೇ.
ಹಾ.
ಆದ್ರೆ ಭಾರಿ ತಂದ್ರ.
ಕೋಟ್ ತಂದಾರ, ದೋತ್ರ ತಂದಾರ, ರುಮಾಲ್ ತಂದಾರ. ನಾವು ಆತ್ಮ ತಂದಾರ ಖುಷಿಲೆ ಅಂತಂದು ಉಟ್ಕೊಂಡು ಬಂದೇವಿ. ನೀವಾದ್ರೂ ಆಟ ಏ, ಚಲೋ ತಂದಾರಲ್ಲ, ಅಂಗಿ.
ಚಲೋ ತಂದಾರ ಅಜ್ಜ, ಹೊಸ ತಂದಾರಲ್ಲ ಅವು.
ಹೊಸ ಟ್ಯಾವಲ್. ಅಲೆ, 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 ಶಿವ.
ಏ, ಎಲ್ಲ ನಮ್ಮ ಮಕ್ಕಳು ತಂದಿದ್ವಪ್ಪ.
ಮಿಂಚಾಗಿ ಬಿಡ.
ಏ, ಮತ್ ನಾವಿಂತ ಹೋಗಿದ್ದಿದ್ದ ಅವಾಗ.
ಅಂದಂಗೆ ಭೂಲೋಕದಾಗ ನಿಮ್ಮ ಕುಟುಂಬದವರೆಲ್ಲರೂ ಪಾಡದಾರ?
ಏ, ಬಾಳ ಪಾಡದಪ್ಪ.
ಹನುಮಂತ.
ಏ, ಭಾಳ ಪಾಡದಾರ್ರಿ.
ಪಾಡದಾರ.
ಏ, ಹುಡ್ರು ಗಿಡ್ರು ಭಾಳ ನೋಡ್ಕೊಂಡವ ಅಜ್ಜ, ಮಸ್ತ್ ನೋಡ್ಕೊಂಡಾರ. ಏ, ಈಗೇನ್
ಹೆಂಗ? ಅಲ್ಲ, ನಿನ್ನ ಹೆಂಡತಿ ಮುದುಕಿ ಹೆಂಗೆ?
ಏ, ನಮ್ಕಿಂತ ಚಲೋ ಐತ್ರಿ. ಏ, ನೀವು ನೋಡ್ಬೇಕ ಹಂಗೆ ಮಕ್ಳು ಆ ನಮೂನಿ ನೋಡ್ಕೊಂಡವು.
ಮಕ್ಕಳೆಲ್ಲ ಭಾಳ ಚಲೋ.
ಏ, ಭಾಳ ಅದ್ರಿ.
ಏ ನೋಡ್ರಿ, ಅಲ್ರಿ, ಈಗಿನ ಮಕ್ಕಳು ವಯಸ್ಸಾದ್ಮ್ಯಾಗ ವೃದ್ಧಾಶ್ರಮ ಸೇರಿಸ್ತಾರ ಮುದುಕರ್ನ. ಆದ್ರ ನಮ್ ಗೆಳೆಯ ಹನುಮಾನ ಹೆಂಡತಿ ಚಂದ ನೋಡ್ಕೊಂಡಾರ ಅಂತನ ಭಾಳ ಖುಷಿ.
ಏ, ನೀವು ಏ, ಭಾಳ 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 ಚಂದ ನೋಡ್ಕೊಂಡಾರ ಅಜ್ಜ.
ಏ, ಶಿವೆ.
ಏ, ನಮ್ಮ ಮನ್ಯಾಗ ಆರಾಮದ, ಮುದುಕಿ ಆರಾಮ ಐತಿ, ಏನ್ ತೊಂದ್ರಿಲ್ಲ, ಬಾಳ ಚೆನ್ನಾಗ್ ನೋಡ್ಕೊಂತಾರ. ಮತ್ತ ಊಟ ಹೆಂಗಿತ್ತಪ್ಪ ನಿಂದ?
ಏ,
ಏನೇನ್ ಮಾಡ್ಸಿದ್ರ?
ಏ ಅಲ್ಲೋ.
ಹಾ?
ನಾವು ಹೇಳಿ ಕೇಳಿ ತಿನ್ನಮ್ಮಂತೆ.
ಹೌದಪ್ಪ, ನೀವು ತಿಂತೀರಪ್ಪ, ನಾವು ತಿನ್ನಲ್ಲ. ನಮ್ದು ಏನಿದ್ರು ಕಡುಬು, ಹೋಳಿಗೆ, ಕಡುಬು, ತುಪ್ಪ ಎಲ್ಲ ಹಾಕಿದ್ರಪ್ಪ.
ಹೌದು.
ನಿಮ್ದು ಏನಪ್ಪ, ನೀವು ಶಿಸ್ತು ಜಡ್ಯರು. ನಮ್ದು ಏನಿಲ್ಲ, ನಿಮ್ದು ನಾನ್ ವೆಜ್. ನಿಮ್ದು ಹೆಂಗಾರ ಮತ್ತಪ್ಪ?
ನಮ್ದು ಸೇಮ.
ಹಾ,
ಏನೈತಿ ಅದ ಕಡಿಗ ಕರಿಗಡಬು ಮಸ್ತ್ ಮಾಡಿದ್ರು ಬಿಡ. ಏನ್ ನೋಡ್ಬೇಕು.
ಚಕ್ಲಿ, ಕೋಡ್ಬಳೆ, ಸೊಪ್ಪು
ತುಪ್ಪ, ಚಕ್ಲಿ, ಕೋಡ್ಬಳೆ, ಆನಿನ ನೋಡ್ಬೇಕು ತುಪ್ಪ ಆನಿನ.
ನಿಮ್ದೇನಜ್ಜ ಊಟ?
ಏ, ನಮಗ್ ಬಂದವ್ರು ಕುರಿನ
ಬಾ ಬಾ ಬಾ.
ಅಬ್ಬಾ, ಒಂದ್ ನೈಟ್ ಇಟ್ಟಿರ್ಬೇಕು ಹಂಗಾರೆ.
ಹೌದಲ್ಲ, ಹಾಗೇನ?
ಏನ್ ತಗೊಂಡ್ ಹೇಳಿದ್ಯಾ?
ಹೇಳಕ್ಕ, ಹೇಳ.
ಇಲ್ಲಪ್ಪ.
ನಮಗ್ ಹೇಳ.
ಅಲ್ಲ, ಬದುಕಿದ್ದಾಗ ಭೂಲೋಕದಾಗ ಒಂದಿನ ನಾ ಎಣ್ಣೆ ಹೊಡೆದವ ಅಲ್ಲ.
ಅಯ್ಯೋ.
ಅಲ್ಲ, ಇದ್ದ ಮಾತು ಹೇಳ್ತೇನೆ.
ಬೇಡ ಅಜ್ಜ,
ಏನ ವಯಸ್ಸಾದ್ಮ್ಯಾಗ ಮಕ್ಕಳ ತಂದು ಕೊಡ್ರು.
ಅಯ್ಯೋ.
ಇನ್ನೆಷ್ಟು ವರ್ಷ ಇರ್ತೀನಿ ಇಲ್ಲ ಅಂತಂದು ಏನ್ ಮತ್ ತಟಕ್ ನೋಡಿಪ್ಪ, ಎದೇನು ಬಾಳ ಒಂಥರ ಏನೋ.
ಬಾಳ ದಿವ್ಸ ಕೊಡ್ತೀಯಲ್ಲ ಅಜ್ಜ.
ಅವಾಗ ಸ್ವಲ್ಪ ಹೋಗ್ಬಿಟ್ಟಿದ್ದೆ ನಾನು. ಹೌದಾ ಶಿವ? ಒಂದು ತಟಕ ತಗೊಂಡೆ.
ಮತ್ತೆ?
ಮತ್ ತಗೋಬೇಕು ಅನಿಸ್ತು. ಹಂಗ ತಟಕ ತಟಕ ತಗೊಂಡು 90 ಮಠ ಬಂದೆ.
ಅಲ್ಲ ಅಜ್ಜ.
ಅಬ್ಬಾ, ಅಬ್ಬಾ.
ಹಂಗಾಗಿ ಮೊದ್ಲಕ್ಕ ಅದೇನು ಅದು ಓಟಿ ಅಂತಲ್ಲ.
ನಿಂದ ಬ್ರ್ಯಾಂಡ್ ಅದು?
ಓಟಿ ಓಟಿ.
ನಿಂದ ಬ್ರ್ಯಾಂಡ್ ಅದು.
ಅವಂದ ಅಜ್ಜಂದ ಅದು.
ಓಟಿ ಕುಡಿತಿದ್ಲೆ, ಆ ಓಟಿನ ಎಡ್ಯಾಗಿಟ್ಟಾರ.
ಓ.
ಟೂ ಬಿಟ್ಟಾರ.
ಬಾ, ಬಾ.
ಅವಾಗ ನಾ ಏನ್ ಮಾಡ್ತೀವಿ, ಅಲ್ಲೋ ಇದು ಭಯಂಕರ ವಾಸನೆ ಬರ್ತದಲೇ ಹುಡುಗರು, ಇದನ್ನ ಯಾಕೆ ತರ್ತೀರಿ ಅಂದೆ. ನನ್ನ ಚಲೋ ತಂಬ್ರಿ, ಅದೇನೋ ಸಸ್ತ.
ಹೌದಾ?
ಬೆರಕಿ ಅದು ಸಸ್ತ ಇರೋದ ತರ. ನಾ ಊಟ ಕುಡಿಯೋದಿಲ್ಲ.
ಮತ್ತೆ ಏನ್ ಮಾಡಿದೆ?
ಹಿಂಗ ನಿಮ್ಮಂತ ದೋಸ್ತರು ಇರ್ತಾರಲ್ಲ, ಏ, ಅದು ಯಾವ್ದದ ಡಿಲೆಕ್ಸ್.
ಲಕ್ಸರಿ ಲಕ್ಸರಿ.
ಲಕ್ಸರಿ.
ಬಾ, ಬಾ, ಬಾ. ಅದು ತಿಂದಿದ್ರೆ
ಶುಗರ ಬರಲ್ಲ ಅಂತ.
ಸಂಪದನ ಅಜ್ಜ.
ಸುಗರ್ ಲೆಸ್ ಅದು.
ಏ ಅದಕ್ಕ ಮುಂಜಾನೆ ಜಲ್ದಿ ಹೋಗ್ಯಾನ ಮತ್ತಪ್ಪ.
ಹೌದು.
90 ಓಟಿ ಈ ಕಡೆ ಇಟ್ಟಿದ್ರ, 90 ಲಕ್ಸರಿ ಆ ಕಡೆ ಇಟ್ಟಿದ್ರ. 100 ಕುರಿ ಕಡ್ದಿದ್ರು. ತಲಿ ಮಾಂಸ ಅಂದ್ರೆ ನನಗೆ ಬಹಳ ಪ್ರೀತಿ ಅಲ್ಲ, ಎಡಿ ತುಂಬ ತಲಿ ಮಾಂಸನ ಇಟ್ಟಿದ್ರು.
ಬಾ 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 ಬಾ.
ಹಂಗ ತಟಕ್ ತಗೊಳ್ಳೋದು, ಒಂದ್ ಪೀಸ್
ಭಾರಿ ಮಜಾ ಬಂತಾಗಾರ.
ತಟಕ್ ತಗೊಳ್ಳೋದು, ಒಂದ್ ಪೀಸ್.
ಶಿವಪ್ಪ ಸಂಪದನ.
ಇಷ್ಟು ಇವತ್ತು ಅಲ್ಲೋ.
ಮುದುಕ ಸಂಪದನ.
ನನಗೇನು ತಿಂಡಿ ತಿನಿಸು ಬೇಕಲ್ಲ, ಮಿರ್ಚಿ, ಮಂಡಕ್ಕಿ, ರಾಣಿ.
ಸುಟ್ಟಾನ ಇಟ್ಟಿದ್ರ.
ಹ್ಞೂ, ಬೀಡಿ ಇಟ್ಟಿದ್ರು.
ಅಬ್ಬಬ್ಬಬ್ಬಬ್ಬ.
ಸಿಂಧೂರ್ ಬೀಡಿ, ಸಿಂಧೂರ್ ಬೀಡಿ, ಅಡಿಕೆ, ತಂಬಾಕು ತಂಬಾಕು ಹಾಕ್ತಿದ್ರು.
ಏ, ಎಲ್ಲ ಮಾಡಿ ಬಿಡಪ್ಪ ನಿನ್ನ ವಯಸ್ಸು ಎಲ್ಲ ಚಟ.
ಎಲ್ಲ ಮಾಡಿ ಬಂದ ನೀವ.
ಎಲ್ಲ ಮಾಡಿ.
ಭೀಮರ್ಸಿಗೆಲ್ಲ ಗೊತ್ತೈತಿ.
ಎಲ್ಲ ಮಾಡ್ಬೋದಾನೆ.
ಎಲ್ಲ ಮಾಡಿ ಮುಚ್ಚೋಗ್ಯಾನಪ್ಪ ಇವ.
ಯಾವಾಗ ಯಾವಾಗ?
ದ್ಯಾಮಿ ಮತ್ತೆ ಎಲ್ಲಿ ಐತಿ?
ಅಲ್ಲ, ಎಂತ ತಪ್ಪತ್ನಾಗ ಎಂತ ಸುದ್ದಿ ತೆಗೆದಲೇ ಹುಡುಗ.
ಏ, ಮತ್ತೆ ಅವ್ನ್ ಪಾಪ.
ಅಲ್ಲಲೇ, ದ್ಯಾಮಿ ಕತಿ ಯಾಕೆ ಹೇಳ್ತಿ?
ಎಲ್ಲದಾಳ ಆಕಿ? ದ್ಯಾಮಿ ಎಲ್ಲದಾಳ?
ಆಕಿ ಕತಿ ಕೇಳಿದ್ರ ಕಣ್ಣಾಗ ನೀರಲ್ಲಿ ಹೊರಂಗ.
ಯಾಕೆ ಹೆಚ್ಚ?
ಅಲ್ಲ, ಆಕಿ ಮಕ್ಕಳಿಗೆ ಎಷ್ಟು ಸವಲತ್ತು ಕೊಟ್ಟು, ಸಲಿಗೆ ಕೊಟ್ಟು, ಕೂಲಿ ನಾಲೆ ಮಾಡಿ ನನ್ನ ಮಕ್ಕಳು ದೊಡ್ಡವರಾಗ್ಲಿ ಅಂತಂದು ಒಳ್ಳೆ ಭವಿಷ್ಯ ರೂಪಿಸಿದಳು.
ಏ, ಪಾಪ.
ಆದ್ರೆ ಆ ದ್ಯಾಮಿ ಮಕ್ಕಳು ಏನ್ ಮಾಡಿದ್ರು? ಏನ್ ಮಾಡಿದ್ರಲ್ಲ?
ಏನ್ ಮಾಡಿದ್ರು? ಆಕಿ ಒಂದ್ ತುತ್ತು ಅನ್ನ ಹಾಕ್ಲಿಲ್ಲಪ್ಪ.
ವಯಸ್ಸಾದ್ಮ್ಯಾಗ.